ಕಲಬುರಗಿಯಲ್ಲಿ ತುರ್ತು ಪರಿಸ್ಥಿತಿ ನೆನಪಿಸುವ ಆಡಳಿತ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಸರ್ವಾಧಿಕಾರಿ ಆಡಳಿತ ವರ್ಸಸ್ ಪ್ರಜಾಪ್ರಭುತ್ವದ ಸಮರ, ಇದನ್ನ ಸವಾಲಾಗಿ ಸ್ವೀಕರಿಸಿ ಹೋರಾಟವನ್ನ ಕೈಗೊಳ್ತೇವೆ. ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವ ಉಳಿಸಲು ಹೋರಾಟವನ್ನ ಮಾಡ್ತೇವೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಸರ್ವಾಧಿಕಾರಿ ಆಡಳಿತ ವರ್ಸಸ್ ಪ್ರಜಾಪ್ರಭುತ್ವದ ಸಮರ, ಇದನ್ನ ಸವಾಲಾಗಿ ಸ್ವೀಕರಿಸಿ ಹೋರಾಟವನ್ನ ಕೈಗೊಳ್ತೇವೆ. ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವ ಉಳಿಸಲು ಹೋರಾಟವನ್ನ ಮಾಡ್ತೇವೆ. ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನಿರಾಕರಣೆಯನ್ನ ಮಾಡಿದಕ್ಕಾಗಿ ಸರ್ವಾಧಿಕಾರಿ ಆಡಳಿತ ವರ್ಸಸ್ ಪ್ರಜಾಪ್ರಭುತ್ವದ ಸಮರ ಆಗ್ತಾ ಇದೆ. ಇದನ್ನ ಸವಾಲಾಗಿ ಸ್ವೀಕರಿಸಿ ಹೋರಾಟವನ್ನ ಕೈಗೊಳ್ತೇವೆ. ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವ ಉಳಿಸಲು ನಾವು ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಕಲಬುರಗಿಯಲ್ಲಿ ತುರ್ತು ಪರಿಸ್ಥಿತಿ ನೆನಪಿಸುವಂತಹ ಆಡಳಿತ ವ್ಯವಸ್ಥೆ ಇದೆ. ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಸರ್ವಾಧಿಕಾರಿ ಆಡಳಿತ ವರ್ಸಸ್ ಪ್ರಜಾಪ್ರಭುತ್ವದ ಸಮರ ಆಗ್ತಾ ಇದೆ. ಈಗ ಇದನ್ನ ಸವಾಲಾಗಿ ಸ್ವೀಕರಿಸಿ ನಾವು ಉಗ್ರ ಹೋರಾಟವನ್ನ ಕೈಗೊಳ್ತೇವೆ. ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವ ಉಳಿಸಲು ನಾವು ಹೋರಾಟವನ್ನ ಮಾಡ್ತೇವೆ. ಇದನ್ನ ಸವಾಲಾಗಿ ನಾವು ಸ್ವೀಕರಿಸ್ತೇವೆ. ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವ ಉಳಿಸಲು ನಾವು ಉಗ್ರ ಹೋರಾಟವನ್ನ ಮಾಡ್ತೇವೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅನುಮತಿಯನ್ನ ನಿರಾಕರಣೆ ಮಾಡಿದ್ರು. ಸರಿಯಾಗಿ ಅವರು ಯಾವುದೇ ಮಾಹಿತಿಯನ್ನ ಕೊಡ್ಲಿಲ್ಲ, ಅಜೆಂಡಾ ಸರಿ ಇಲ್ಲ, ಹೀಗಾಗಿ ನಾವು ಪರ್ಮಿಷನ್ ಅನ್ನ ಕೊಡಲ್ಲ ಅಂತ ಹೇಳಿ ಪಥಸಂಚಲನಕ್ಕೆ ಅನುಮತಿಯನ್ನ ನಿರಾಕರಣೆ ಮಾಡಿದ್ರು. ಕಲಬುರಗಿಯಲ್ಲಿ ತುರ್ತು ಪರಿಸ್ಥಿತಿ ನೆನಪಿಸುವಂತಹ ಆಡಳಿತ ಇದೆ. ಇದನ್ನ ನಾವು ಉಗ್ರ ಹೋರಾಟವಾಗಿ ಪರಿಗಣಿಸ್ತೇವೆ. ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವ ಉಳಿಸಲು ನಾವು ಹೋರಾಟವನ್ನ ಮಾಡ್ತೇವೆ. ಸರ್ವಾಧಿಕಾರಿ ಆಡಳಿತ ವರ್ಸಸ್ ಪ್ರಜಾಪ್ರಭುತ್ವದ ಸಮರ, ಇದನ್ನ ನಾವು ಸವಾಲು ಅಂತ ಹೇಳಿ ಸ್ವೀಕರಿಸ್ತೇವೆ. ಅದ್ ಹೆಂಗ ಅವರು ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅವಕಾಶವನ್ನ ಕೊಡೋದಿಲ್ಲ. ಈ ಹಿಂದೆ ಆರ್ ಎಸ್ ಎಸ್ ನ ಪಥಸಂಚಲನ ಆದಾಗ ಯಾವುದೇ ಅಹಿತಕರ ಘಟನೆನೂ ಕೂಡ ಆಗಿಲ್ಲ, ಯಾವುದೇ ಸಮಸ್ಯೆಗಳು ಕೂಡ ಆಗಿಲ್ಲ. ಇದೇನೀಗ ಹೊಸದಾಗಿ ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ನ ಚಟುವಟಿಕೆಗಳನ್ನ ಮಾಡಬಾರ್ದು, ಹಾಗೇನೆ ಸರ್ಕಾರಿ ಅಧಿಕಾರಿಗಳು ಕೂಡ ಯಾವ್ದ್ರಲ್ಲೂ ಭಾಗವಹಿಸಬಾರ್ದು, ಹಾಗೂ ಕಲಬುರಗಿಯಲ್ಲಿ ಇವತ್ತು ನಡಿಬೇಕಾದಂತಹ ಒಂದು ಪಥಸಂಚಲನವನ್ನು ಕೂಡ ಬೇಡ ಅಂತ ಹೇಳಿ ಕೂಡ ತೆರವುಗೊಳಿಸಿದ್ರು. ಈಗ ಹೈಕೋರ್ಟ್ ಕೂಡ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಇದನ್ನ ನಾವು ಸವಾಲಾಗಿ ಸ್ವೀಕರಿಸ್ತೇವೆ. ಈಗ ಒಂದು ಕಾಂಗ್ರೆಸ್ಗೆ ಇದೊಂದು ದೊಡ್ಡ ಮುಖಭಂಗ ಅಂತಾನೆ ಹೇಳ್ಬೋದು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಸರ್ವಾಧಿಕಾರಿ ಆಡಳಿತ ವರ್ಸಸ್ ಪ್ರಜಾಪ್ರಭುತ್ವದ ಸಮರ ಆಗ್ತಾ ಇದೆ. ಇದನ್ನ ಸವಾಲಾಗಿ ಸ್ವೀಕರಿಸಿ ಹೋರಾಟವನ್ನ ಕೈಗೊಳ್ತೇವೆ. ಈ ಹಿಂದೆ ಯಾವಾಗ್ಲೂ ಕೂಡ ಪ್ರೋಗ್ರಾಮ್ ಅನ್ನ ಮಾಡಿದಾಗ ಆರ್ ಎಸ್ ಎಸ್ ನ ಪಥಸಂಚಲನ ಮಾಡಿದಾಗ ಯಾವುದೇ ಘಟನೆ ಆಗಿಲ್ಲ ಅಂತ ಹೇಳಿದ್ರೆ, ಈಗ ಆರ್ ಎಸ್ ಎಸ್ ನ ಪಥಸಂಚಲನ ಮಾಡಿದಾಗ ಅದು ಹೇಗೆ ಏನಾದ್ರೂ ಒಂದು ಅಹಿತಕರ ಘಟನೆ ಆಗುತ್ತೆ ಅಂತ ನೀವು ಹೇಳ್ತೀರಾ? ಯಾಕೆ ನಮ್ಗೆ ಪರ್ಮಿಷನ್ ಅನ್ನ ಕೊಡೋದಿಲ್ಲ? ಇದನ್ನ ನಾವು ಹೋರಾಟ ಅಂತ ಹೇಳಿ, ಉಗ್ರ ಹೋರಾಟ ಅಂತ ಹೇಳಿ ನಾವು ಪರಿಗಣನೆಗೆ ತೆಗೆದುಕೊಳ್ತೇವೆ. ನಾವು ಬಿಡೋದಿಲ್ಲ ಇದನ್ನ. ಇದೊಂದು ಕಾಂಗ್ರೆಸ್ಗೆ ದೊಡ್ಡ ಮುಖಭಂಗ ಅಂತಾನೆ ಹೇಳ್ಬೋದು. ಯಾವುದೇ ಚಟುವಟಿಕೆಗಳು ನಡಿಬಾರ್ದು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಸಿಎಂ ಅವರಿಗೆ ಪತ್ರವನ್ನ ಬರೆದಿದ್ರು. ಆರ್ ಎಸ್ ಎಸ್ ಇತಿಹಾಸದ ಬಗ್ಗೆ ಬಿಜೆಪಿ ಅವರಿಗೆ ಗೊತ್ತಿಲ್ಲ.
ಇದನ್ನ ಸವಾಲಾಗಿ ಸ್ವೀಕರಿಸಿ ಹೋರಾಟವನ್ನ ಕೈಗೊಳ್ತೀವಿ ಅಂತ ಹೇಳಿ ಇವಾಗ ಬಿ ವೈ ವಿಜಯೇಂದ್ರ ಅವರು ಹೇಳ್ತಿದ್ದಾರೆ. ಆರ್ ಎಸ್ ಎಸ್ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ, ಇದನ್ನ ನಾವು ಉಗ್ರ ಹೋರಾಟ ಅಂತ ಹೇಳಿ ತೆಗೆದುಕೊಳ್ತೀವಿ. ಸಂವಿಧಾನದ ಹೆಸರಿನಲ್ಲಿ ಬೊಗಳೆ ಬಿಡ್ತಾ ಇದ್ದಾರೆ, ಬೊಗಳೆ ಬಿಡುವವರಿಂದಲೇ ಸಂವಿಧಾನಿಕ ಹಕ್ಕನ್ನ ಕಸಿದುಕೊಳ್ಳಲಾಗ್ತಾ ಇದೆ. ಉತ್ತರ ಕೊರಿಯಾದ ತಿಕ್ಕಲು ಸರ್ವಾಧಿಕಾರಿ ಆಡಳಿತ ವೈಖರಿ ನೆನಪು ಮಾಡ್ತಾ ಇದೆ. ಪ್ರಿಯಾಂಕ್ ಖರ್ಗೆಗೆ ತುರ್ತು ಪರಿಸ್ಥಿತಿಯ ಇತಿಹಾಸವೇ ಪ್ರಿಯವಾಗಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಸರ್ವಾಧಿಕಾರಿ ಆಡಳಿತ ವರ್ಸಸ್ ಪ್ರಜಾಪ್ರಭುತ್ವದ ಸಮರ ಆಗ್ತಾ ಇದೆ, ನಾವಿದನ್ನ ಬಿಡೋದಿಲ್ಲ, ಇದನ್ನ ನಾವು ಉಗ್ರ ಹೋರಾಟ ಅಂತ ಹೇಳಿ ನಾವು ಪರಿಗಣನೆಗೆ ತೆಗೆದುಕೊಳ್ತೇವೆ. ಸಂವಿಧಾನದ ಹೆಸರಲ್ಲಿ ಬೊಗಳೆಯನ್ನ ಬಿಡ್ತಾ ಇದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ನಮಾಜ್ ಅನ್ನ ಬ್ಯಾನ್ ಮಾಡಿ Shri Ram Sene ಅಧ್ಯಕ್ಷ pramod mutalik ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಮುಸ್ಲಿಂ ತುಷ್ಟೀಕರಣಕ್ಕಾಗಿ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿದ್ದಾರೆ. ನಮಾಜ್ ಸಹ ಸಾರ್ವಜನಿಕ ಸ್ಥಳಗಳಲ್ಲಿ ಬ್ಯಾನ್ ಮಾಡಿ. ಯತ್ನಾಳ್ ಪರ ಬ್ಯಾಟ್ ಬೀಸಿದ pramod mutalik. ಹಾಗಾದ್ರೆ ಸಾರ್ವಜನಿಕ ಸ್ಥಳಗಳಲ್ಲೂ ಕೂಡ ನಮಾಜ್ ಅನ್ನ ಬ್ಯಾನ್ ಮಾಡ್ಬೋದಲ್ವಾ?
ನಿಮಗೆ ತಾಕೀಗ ನಮಾಜ್ ಕೂಡ ಬೇರೆ ಬೇರೆ ಸಾರ್ವಜನಿಕ ಸರ್ಕಾರಿ ಇದರಲ್ಲೆಲ್ಲನೂ ಮಾಡ್ತಾರೆ ಅವರು, ಅದನ್ನು ಕೂಡ ಬ್ಯಾನ್ ಮಾಡಬೇಕು ಅಂತ ನಮ್ಮ ಅನಿಸಿಕೆ. ಇವತ್ತು ನೀವು ಬ್ಯಾನ್ ಮಾಡೋದೇ ಆದರೆ ಮುಸ್ಲಿಂ ತುಷ್ಟೀಕರಣಗೋಸ್ಕರ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡ್ತಾಯಿದ್ರೆ, ಸೊ ನಿಮಗೆ ತಾಕತ್ತಿದ್ರೆ, ನಿಮಗೆ ನಿಜವಾಗಿಯೂ ಸಾರ್ವಜನಿಕ ಈ ಇದರಲ್ಲಿ ಇದರ ಬಗ್ಗೆ ಒಂದು ಕಾಳಜಿ ಇದ್ದರೆ, ಹಾಗಾದರೆ ನಮಾಜ್ ಮಾಡ್ತಾ ಇರುವಂಥ ಅಥವಾ ಮುಸ್ಲಿಮರ ಚಟುವಟಿಕೆಗಳನ್ನು ಮಾಡ್ತಾ ಇರುವಂಥ ಸರ್ಕಾರಿ ಜಾಗ, ಸಾರ್ವಜನಿಕ ಜಾಗಗಳನ್ನು ಕೂಡ ಬ್ಯಾನ್ ಮಾಡಬೇಕು ಅನ್ನುವಂಥ ಸನ್ಮಾನ್ಯ ಶ್ರೀ ಯತ್ನಾಳ್ ಅವರ ಏನೋ ಒಂದು ಪತ್ರ ಇದೆ, ಅದಕ್ಕೆ ಸಂಪೂರ್ಣವಾದಂಥ Shri Ram Sene ಸಂಘಟನೆ ಬೆಂಬಲವನ್ನು ಸೂಚಿಸುತ್ತೆ. ನಿಮ್ಗೆ ತಾಕತ್ತಿದ್ರೆ ಬ್ಯಾನ್ ಮಾಡಿ ನೋಡೋಣ ಅಂತ ಅನ್ನುವಂಥದ್ದು ನಾನು ಕೂಡ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹೇಳ್ತಾ ಇದ್ದೀನಿ. ಈಗ.